ಸಾವರ್ಕರ್, ಗೋಡ್ಸೆ ಮುಂತಾದವರು ನಾಳೆ ದಿನ ಹೀರೋಗಳಾಗ್ತಾರೆ. ನೋಡಮ್ಮ ತಾಯಿ, ಮೊದಲು ದಿನ ಗಾಂಧಿನ ತೆಗೆದು ಹಾಕೋ ನೋಟುಗಳಿಂದ ಅಂತ. ಇನ್ನೂ ತೆಗೆದು ಹಾಕಿಲ್ಲದೆ ಇರೋದೇ ಆಶ್ಚರ್ಯ.
ಬೆಕ್ಕ ಜಾಗರ ಕೆಟ್ಟ ಹೋಗಿದೆ, ಹಾಳಾಗಿ ಹೋಗಿದೆ.
ಗಾಂಧೀಜಿ ನಮ್ಮ ದೇಶದಲ್ಲಿ ಹೇಳ್ತೀವಲ್ಲ ನಾವು, ಚರಿತ್ರೆಯಲ್ಲಿ ಸೇರಿ ಹೋದ ಅಂತ.
ಅದ್ರ ಪ್ರಶ್ನೆ ಏನು ಅಲ್ಲ, ಅವರೆಲ್ಲ ಬಹಳ ಜನ ಕೊಲ್ಲಬೇಕನ್ನೋರು. ಇವತ್ತು ಎಲ್ಲಾ ದೇಶಗಳಲ್ಲಿ ಎಲ್ಲರೂ ಕೊನೆಯ ಕೊಲೆ ಯಾವಾಗ?
ಹಾಗಾಗ್ಬಿಡ್ತಾರೇನೋ ಅನ್ನೋ ಭಯ ನನಗಿದೆ. ಬರೀ ಸಾವರ್ಕರ್ ಮಾತ್ರ ಅಲ್ಲ, ನಿಮಗೆ ಜ್ಞಾಪಕ ಇದೆಯೋ ಇಲ್ವೋ, ಈಗ ಒಂದು ವರ್ಷದ ಹಿಂದೆನೋ ಎರಡು ವರ್ಷದ ಹಿಂದೆನೋ ಒಬ್ಬಾಕೆ ಗಾಂಧಿ ಫೋಟೋ ಇಟ್ಟು
ಶಮೂಕನ ಕೊಲೆ, ಏಕಲವ್ಯನ ಕೊಲೆ, ಕೊನೆಯ ಸರಣಿಗೆ ಇದೆ. ಅವ್ರು ಮತ್ತೆ ಕೊಲ್ಲಲಿಕ್ಕೆ ಬಂದೇ ಬರ್ತಾರೆ. ಆವಾಗ ನಾವು ಅವ್ರಿಗೆ ಹೇಳಬೇಕಾಗ್ತದೆ, ನನ್ನನ್ನು ಕೊಂದು ನೀ ಏನು ಅಜರಾಮರ ಆಗಂಗಿಲ್ಲ, ನೀ ಏನು ಶಾಶ್ವತ ಆಗಂಗಿಲ್ಲ.
ತಾನು ಒಂದು ಬಂದೂಕ ತಗೊಂಡು ಗಾಂಧಿಗೆ ಗುಂಡು ಹೊಡೆದಿದ್ಲು.
ಹೀಗಾಗಿ ನಾವು ಭಯಗ್ರಸ್ತರಾಗಿಲ್ಲ ಅನ್ನುವುದರ ಬಗ್ಗೆ ಚಿಂತೆ ಕೆಡಿಸಿದೆ ನೀತಿ ನಾವು ಭಯಗ್ರಸ್ತರಾಗಿಲ್ಲ.
ಆಕೆ ಶ್ರೀಮಂತ ಕುಟುಂಬಕ್ಕೆ ಸೇರಿದವರು, ವಿದ್ಯಾವಂತೆ, ದೇಶದ ಇತಿಹಾಸವನ್ನು ಬಲ್ಲವಳು.
ಆವ ಭಯವು ಇನ್ನೇನವಾಗ ಮರಣಮೇ ಮಾನವನೇ ಆದವಾಗ ಹುಟ್ಟುಸು ಸಾವುದು ಜೀವ ಭಾವದ ಭ್ರಮೆ, ಸಾವೇ ಸಾವೇ ನಮಗ, ನೋವೇ ನೋವೇ ನಮಗ, ಆವ ಭಯವು ಇನ್ನೇನವಾಗ ಮರಣವೇ ಮಾನವನೇ ಆದವಾಗ.
ಆದ್ದರಿಂದ ಆ ಪ್ರಜ್ಞೆ ಏನಿದೆ, ದ್ವೇಷದಿಂದ ತುಂಬಿ ಹೋಗಿರ್ತಕ್ಕಂಥ ಪ್ರಜ್ಞೆ. ಹೇಳೋದು ಮಾವಿದ್ವಿಷಾವಹೈ, ಕೃತಿ ಪ್ರತಿಯೊಬ್ಬನ್ನೂ ದ್ವೇಷ ಮಾಡೋದೇನೆ.
ಮರಣವನ್ನು ಅಪ್ಪಿಕೊಂಡಿರ್ತಕ್ಕಂಥವ್ರು ನಾವು ಹೌದಲ್ಲ. ಸಾಯ್ಲಿಕ್ಕೆ ಅಂಜವ್ರು ಇಲ್ಲಲ್ಲ ನಾವು, ಸಾಯ್ಲಿಕ್ಕೆ ಅಂಜವ್ರು ಅವ್ರು ಹೇಳಿಗಳು.
ನಿಮ್ಮ ಪಕ್ಕದಲ್ಲಿ ಕೂತಿರೋದನ್ನೇ ನೀವು ಪ್ರೀತಿಸೋದಿಲ್ಲ, ಅವನ ಬಗ್ಗೆ ನೀವು ತುಚ್ಛವಾಗಿ ಮಾತನಾಡ್ತೀರಿ.
ಹೇಳಿಗಳು ಕೊಲೆ ಮಾಡ್ತಾರೆ, ಶೂರರು ಬದುಕುತ್ತಾರೆ ಅಂತ ಪರಂಪರೆ ಗೊತ್ತು ನನಗೆ.
ಯಾವುದೋ ಒಂದು ಧರ್ಮಕ್ಕೆ ಸೇರಿದ್ದಾನೆ ಅನ್ನೋ ಒಂದು ಕಾರಣಕ್ಕೋಸ್ಕರನೇ ನಾವು ಅವರನ್ನು ಎಷ್ಟು ಹೀನಾಯವಾಗಿ ನಡೆಸ್ಕೋತಾ ಇದ್ದೀವಿ.
ಇವೆಲ್ಲ ಭಾವನಾತ್ಮಕ ಮಾತುಗಳು ಗೊತ್ತು ನನಗೆ. ವಾಸ್ತವ ಬಹಳ ಕ್ರೂರದ ಅನ್ನೋದು ಗೊತ್ತಿದೆ. ಚರಿತ್ರೆಗೆ ನಡೆದು ರಕ್ತ ಸಿಕ್ತವಾಗಿದೆ ಅನ್ನೋದು ಗೊತ್ತಿದೆ.
ಇಂಥ ಸಂದರ್ಭದಲ್ಲಿ ಸಾವರ್ಕರ್, ಗೋಡ್ಸೆ ಮುಂತಾದವರು ನಾಳೆ ದಿನ ಹೀರೋಗಳಾಗ್ತಾರೆ.
ಆದ್ರೆ ನಮ್ಮ ಎದುರಿರ್ತಕ್ಕಂಥ ದಾರಿ ಆದ್ರೂ ಯಾವುದು, ನಮ್ಮ ಎದುರಿರ್ತಕ್ಕಂಥ ವಿಚಾರವಾದ್ರೂ ಯಾವುದು, ನಮ್ಮ ಎದುರಿರ್ತಕ್ಕಂಥ ದಾರಿ ಒಂದೇ ಒಂದು ಕೂಡಿ ಬದಲಾಗಿ ಅವರನ್ನ ಎದುರಿಸಬೇಕಾದ ಅನಿವಾರ್ಯತೆಯಲ್ಲಿ ನಾವಿದ್ದೇವೆ.
ಫ್ಯಾಸಿಸಮ್ ಅನ್ನತಕ್ಕಂಥದ್ದು ಯಾರನ್ನ ಹೀರೋ ಮಾಡುತ್ತೆ ಅಂತಂದರೆ, ಈ ರೀತಿಯ ದ್ವೇಷಕ್ಕೆ ಪೂರಕವಾಗಿರುವ ಕೆಲಸ ಮಾಡೋರನ್ನು, ಚಿಂತನೆ ಮಾಡೋರನ್ನು, ಅದನ್ನು ನಾವು ಮನಸ್ಸಿನಲ್ಲಿ ಇಟ್ಕೋಬೇಕು.
ಅವರು ಸಾವಿರ ಜನ ಇರ್ಬೋದು, ಒಂದು ಗೋಡಾಮ್ನಲ್ಲಿ ಇಲಿಗಳು ಸಾವಿರ ಇರ್ಬೋದು, ಸಾವಿರ ಬೆಕ್ಕು ಬಂದಿಲ್ಲ, ನಾವೆಲ್ಲ ಬೆಕ್ಕು ಸಾವಿರ ಇಲಿ.
ನೋಟಿನಲ್ಲೂ ಇರೋದಿಲ್ಲ. ಎಸ್ ಆರ್ ಲೀಲಾ ಅಂತ ಸಂಸ್ಕೃತದ ಪ್ರಾಧ್ಯಾಪಕಿ, ಅವರಿಗೆ ಎರಡು ಮೂರು ವರ್ಷದ ಹಿಂದೆ ಒಂದ್ಸಲ ಹೇಳಿದರು, ನಿರ್ಮಲಾ ಸೀತಾರಾಮನ್ ಅರ್ಥಮಂತ್ರಿ, ನೋಡಮ್ಮ ತಾಯಿ, ಮೊದಲು ನೀನು ಆ ಗಾಂಧಿನ ತೆಗೆದು ಹಾಕೋ ನೋಟುಗಳಿಂದ ಅಂತ.
ಆ ಇಲಿಗಳನ್ನ ಕೊಲ್ಲಬೇಕಾಗಿರ್ತಕ್ಕಂಥ ಕ್ಷಮತೆಯನ್ನು ನಾವು ಕಳ್ಕೊಳ್ಳಿಲ್ಲ ಅಂದ್ರೆ, ವ್ಯಕ್ತಿ ಯಾರ ಮನೆ ಅಂದರೆ ಅನ್ನೋದು, ಹಾರು ಅನ್ನೋದು, ತುರುಕಂತ ಮಿಕ್ಕಿ ಹೊಡಿತಂದ್ರ ಇಲಿ ಹಾವಳಿ ಬಹಳ.
ಇನ್ನೂ ತೆಗೆದು ಹಾಕಿಲ್ಲದೆ ಇರೋದೇ ಆಶ್ಚರ್ಯ.
ಅದಕ್ಕೆ ಬೆಕ್ಕ ಜಾಗರಾಗಿರ್ಬೇಕು, ಆವಾಗ ನಾವು ಜಾಗರವಾಗಿರ್ಬೇಕು.
ನೋಟುಗಳಲ್ಲೂ ಇರೋದಿಲ್ಲ ಅವರು. ನಮ್ಮ ನೋಟದಲ್ಲಿ ಅವರನ್ನು ನಿಲ್ಲಿಸ್ಕೊಂಡ್ರೆ ನೋಟ್ನಲ್ಲಿ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಅವರು ನಮಗೆ ಶಕ್ತಿ ತುಂಬೋದಕ್ಕೆ ಸಾಧ್ಯ.
ಜಾಗೃತಿಯ ಮೂಲಕ ಅವರಿಗೆ ನಾವು ಒಂದು ಸಂದೇಶ ಕೊಡಬೇಕಾಗಿದೆ, ನೀವು ಕೊಲ್ಲಬಹುದು, ಆದ್ರೆ ನಾವು ನಿಮ್ಮನ್ನು ಬದುಕಿಸ್ತೀವಿ. ಮತ್ತು
ಗಾಂಧೀಜಿಯನ್ನು ಕೊಂದ
ಈಗಿನ ಸಾಹುಕಾರರೆಲ್ಲ ಹೆಂಗಾಗ್ಯಾರೋ ಯಪ್ಪ, ಬಡವರ ಹೆಂಡತಿ
ಜನ ಅಧಿಕಾರದಲ್ಲಿರುವಾಗ ಗಾಂಧಿ ತತ್ವಗಳಿಗೆ ಜೀವ ತುಂಬೋದಕ್ಕೆ ಸಾಧ್ಯ ಅಂತ ಯಾರಾದರೂ ಅಂದ್ಕೊಂಡಿದ್ರೆ
ಇದು ಒಂದು ಎರಡ್ನೂರು ವರ್ಷಗಳ ಹಿಂದೆ ಬರೆದಿರ್ತಕ್ಕಂಥ ತತ್ವ ಇವತ್ತಿಗೂ ಅಪ್ಲೈ ಆಗುವಂತಹ ಗಾಂಧಿಯವರ ಹತ್ಯೆಯ ಈ
ಮಿಥ್ಯಾಪ್ರಜ್ಞೆ ಅವರಲ್ಲಿ ವಿಶೇಷವಾಗಿದೆ ಅಂತ ಹೇಳಬೇಕಾಗುತ್ತೆ. ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಇವತ್ತು ಬಳಕೆ ಆಗ್ತಾ ಇರತಕ್ಕಂಥ ಭಾಷೆ, ವ್ಯಕ್ತವಾಗ್ತಾ ಇರ್ತಕ್ಕಂಥ ಭಾವನೆಗಳು, ಇವೆಲ್ಲ ಎಷ್ಟು ಕ್ರೌರ್ಯವನ್ನು ಪ್ರಚೋದಿಸ್ತಾ ಇವೆ, ಎಷ್ಟು ಅಸಹನೆಯನ್ನು ಪ್ರಚೋದಿಸ್ತಾ ಇವೆ ಅನ್ನೋದು ನೋಡಿದ್ರೆ ಗಾಂಧಿ ಅಂತ ವ್ಯಕ್ತಿಗೆ ಉಳುಬಾಳ ಸಾಧ್ಯ ಇಲ್ಲ ಅನ್ನೋದು ನನಗಂತೂ ಖಚಿತವಾಗಿ ಕಾಣ್ತಾ ಇದೆ.
ನೆನಪಿಗಾಗಿ ನೆನಪಿಸಿಕೊಳ್ಳಬಾರದ, ಆದರೆ ಮತ್ತೆ ಮತ್ತೆ ಕಾಡುತ್ತಿರುವಂತಹ ಈ ಹುತಾತ್ಮರಾದ ದಿನವನ್ನ ಇವತ್ತು ನಾವು ನೀವೆಲ್ಲ ಸೇರಿ ಆ ನೆನಪು ಮಾಡುವ ಮೂಲಕ, ಆದ್ರೆ ಗಾಂಧಿ ಹತ್ಯೆ ಆದ ಕೂಡಲೇ ಗೌರಿ ಇಲ್ಲಿಗೆ ಮುಗೀತೆ, ಕೆಲವು ಮುಗೀತೆ ಇಲ್ಲ, ಮುಂದೆ ಯಾರ ಪಾಳಿ ಅದ ಅಂತ ಲೆಕ್ಕ ಹಾಕ್ಬೇಕಾಗ್ತದೆ.
ಒಂದು ಕಾಲದಲ್ಲಿ ನಾವು ಹೇಳ್ತಾ ಇದ್ವಿ, ಇವ್ರು ಶಾಶ್ವತ ರೀ, ಇವ್ರದ್ದು ಯಾವತ್ತೂ ಕೂಡ ಸ್ಮೃತಿ ಕುಂದೋದಿಲ್ಲ ಅಂತ.
ಸುಳ್ಳು ಪಡೆಯೋದು ಮಹಾವೀರ ಯಾಕಂದ್ರೆ ಇನ್ನೂ ಅವ್ರ ಲಿಸ್ಟ್ನ್ಯಾಗ ಬಹಳಷ್ಟು ಜನರ ಹೆಸರು ಅವರು ಕೊಲ್ಲಿಕ್ಕೆ ತಯಾರಾಗಿದ್ರು.
ಆದರೆ ಇವತ್ತು ಹೇಳಿದ್ದೇ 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 ಸುಳ್ಳುಗಳನ್ನು ಹೇಳಿ ಹೇಳಿ ನಮ್ಮ ಯುವಕರಿಗೆ, ಅನೇಕ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಜನಗಳಿಗೆ
ನಾವು ಉಳಿಸ್ಬೇಕನ್ನುವಂಥ ಜಿದ್ದ ಹಠ ಎಷ್ಟದ ಅಷ್ಟ್ರ ಮಟ್ಟಿಗೆ ಅವರನ್ನ ಎದುರಿಸಿದ್ರು. ಇವತ್ತು ಇಡೀ ಹಬ್ಬಕ್ಕೆ ತಂದ ಹರಕೆ ಕುರಿ, ದಳಿವಿಗೆ ತಂದ ಗೋವಿನ ಮೀನು, ಅನ್ನಂದೇ ಹುಟ್ಟಿತ್ತು ಅನ್ನಂದೇ ಸತ್ತಿತ್ತು.
ಯಾವ ರೀತಿಯಲ್ಲೂ ಕೂಡ ಮೌಲ್ಯಯುತವಾದಂಥ ಆದರ್ಶಗಳನ್ನು ಕೊಡದೆ
ಕೊಂದವರು ಉಳಿದರೆ ಕೂಡಲ ಸಂಗ, ಕೊಂದಿರ್ತಕ್ಕಂಥವ್ರಾದ್ರೂ ಉಳಿತಾರೆ ಏನಿವತ್ತು?
ನಮ್ಮ ನಮ್ಮ ಹಿತ ಏನಿದೆ ಇವಾಗ ಸದ್ಯದಲ್ಲಿ, ಯಾವ ದ್ವೇಷವನ್ನು ಸಾಧಿಸಬೇಕು,
ಪ್ರಶ್ನೆ ಇರೋದು ಏನಂತ ಕೇಳಿದ್ರೆ, ಈ ಕೊಲೆಯನ್ನ ಸಮರ್ಥಿಸಿಕೊಳ್ಳುವಂಥ ಒಂದು ದೊಡ್ಡ ಪಡೆ ತಯಾರಾಗಿದೆ.
ಇದು ಎಲ್ಲಿ ತನಕ ನಡೆಯುತ್ತೆ ಅಲ್ಲಿ ತನಕನೂ ಈ ಕುಹಕ ಏನಿದೆ
ನೀವು ನೋಡಿದ್ರಿ ಈಗಾಗಲೇ ಗಾಂಧಿ ಹತ್ಯೆಯ ಅಣುಕು ಪ್ರದರ್ಶನಗಳು ನಡೀತಾ ಇದೆ.
ಅದನ್ನು ನಾವು ಎದುರಿಸಬೇಕಾಗಿರ್ತಕ್ಕಂಥದ್ದು.
ಗಾಂಧಿ ಹತ್ಯೆ ಅಣುಕು ಪ್ರದರ್ಶನಗಳು ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಒಂದೇ ಸಲ ಆಗ್ಯದ ಅಂತ ತಿಳಿಬೇಡ್ರಿ, ವರ್ಷ ವರ್ಷ ನಡೀತಾ ಇರ್ತದೆ ಅವ್ರ ಶಾಖಾಗಳಲ್ಲಿ, ಅವರ ಮುಖ್ಯವಾದ ಕ್ಯಾಂಪ್ಗಳಲ್ಲಿ ವರ್ಷ ವರ್ಷ ಗಾಂಧಿ ಹತ್ಯೆ ಅಣುಕು ಪ್ರದರ್ಶನಗಳನ್ನ ಕಲಬುರಗಿಯವರ ಅಣುಕು ಪ್ರದರ್ಶನ, ಕಲಬುರಗಿ ಹತ್ಯೆ ಬಸ್ ಸ್ಟ್ಯಾಂಡ್ ಒಳಗ ಸ್ವೀಟ್ ಹಂಚೋದ್ರಲ್ಲ, ಎಲ್ಲರಿಗೆ ಲಾಡು ಹಂಚೋದ್ರು ಯಾರು?
ಮಾತನಾಡುವಾಗ ಹೇಳ್ಬೋದು ನಾವು, ಓ ಗಾಂಧೀಜಿಗೆ ಸಾವಿಲ್ಲ ಅಂತ. ಆದರೆ ಯಾರು ಅವರ ದೈಹಿಕ ಸಾವಿಗೆ ಕಾರಣರಾದರೂ ಅವರು ಅವರ ಬೌದ್ಧಿಕ ಸಾಂಸ್ಕೃತಿಕ ಧ್ಯೇಯಗಳಿಗೆ ಕೂಡ ಸಾವನ್ನು ತರೋದ್ರಲ್ಲೇ ನಿರತರಾಗಿದ್ದಾರೆ ಅನ್ನೋದ್ರಲ್ಲಿ ಯಾವ ಸಂಶಯನೂ ಇಲ್ಲ.
ಚೌರಿ ಹತ್ಯೆ ಆದ ದಿವಸ ಆ ಟ್ರೋಲ್ ಮಾಡಿದ್ದು ನೋಡಿದ್ರೆ ಅವ್ರೇನು ವೀರರು ಶೂರರು ಅನ್ನೋ ಟ್ರೋಲ್ ಮಾಡಿದ್ ನೋಡಿದ್ರೆ ಅಂದ್ರೆ ಇಡೀ ದೇಶದ ಸ್ವಾಸ್ಥ್ಯ ಕೆಟ್ಟೋಗಿದೆ, ಹಾಳಾಗಿ ಹೋಗಿದೆ.
ಅದನ್ನು ತಿಳ್ಕೊಂಡು ಎಚ್ಚೆತ್ಕೊಂಡು ನಾವು ಹೋರಾಟ ಮಾಡದೇ ಇದ್ದ ಪಕ್ಷದಲ್ಲಿ ಗಾಂಧೀಜಿ ನಮ್ಮ ದೇಶದಲ್ಲಿ ಹೇಳ್ತೀವಲ್ಲ ನಾವು, ಚರಿತ್ರೆಯಲ್ಲಿ ಸೇರಿ ಹೋದ ಅಂತ, ಹಾಗಾಗ್ಬಿಡ್ತಾರೇನೋ ಅನ್ನೋ ಭಯ ನನಗಿದೆ.
ಅದ್ರ ಪ್ರಶ್ನೆ ಏನು ಅಲ್ಲ, ಅವರೆಲ್ಲ ಬಹಳ ಜನ ಕೊಲ್ಲಬೇಕನ್ನೋರು. ಇವತ್ತು ಎಲ್ಲಾ ದೇಶಗಳು ಎಲ್ಲದರೊಳಗೂ ಉನ್ನತಿ ಸಾಧಿಸಿದ್ರೆ, ಮಿಸೈಲ್ ಕಂಡು ಹಿಡಿದ್ರೆ, ಪರಮಾಣು ಕಂಡು ಹಿಡಿದ್ರೆ, ರ್ಯಾಕೆಟ್ ಕಂಡು ಹಿಡಿದ್ರೆ, ನಮ್ಮ ದೇಶದ ಜನ ನಾವೆದ್ರೊಳಗೆ ಕಂಡು ಹಿಡಿತಾ ಇದೀವಿ.
ಆದ್ರಿಂದಲೇ ನಾವು ಇವತ್ತಿನ್ನೂ ಹೆಚ್ಚಿನ ರೀತಿಯಲ್ಲಿ ಮೌಲ್ಯಯುತವಾದಂಥ ವಿಷಯಗಳನ್ನು ಮತ್ತು ಇವತ್ತಿನ ಇಡೀ ಆರ್ಥಿಕ ವ್ಯವಸ್ಥೆ ಏನಿದೆ ಅದು ಮೂಲಭೂತವಾಗಿ ಯಾವ ಪ್ರಜ್ಞೆಯನ್ನು ಮೂಡಿಸತ್ತೆ, ಯಾವ ವರ್ಗದ ಪ್ರಜ್ಞೆಯನ್ನು ಮೂಡಿಸತ್ತೆ, ಯಾವ ಮತ ಇತ್ಯಾದಿಗಳನ್ನೆಲ್ಲ ಪೋಷಿಸತ್ತೆ, ಎಷ್ಟು ದುರಹಂಕಾರವನ್ನು ತುಂಬಿದೆ, ಅದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ನನಗನ್ಸುತ್ತೆ.
ಹೆಚ್ಚು ಕೂದಲು ಬಿಡೋದು, ಕೂದಲು ಬಿಡೋದು, ಸ್ನಾನ ಮಾಡ್ಲಾರ್ದೆ ಇರೋದು, ಹೆಚ್ಚು ಮಕ್ಕಳು ಹಡೆಯೋದು, ಇದ್ರೊಳಗೆ ನಮ್ಮ ಸಾಧನೆ. ನಾವೆಲ್ಲಿ ದೊಡ್ಡ ದೊಡ್ಡ ಸಾಧನೆಗಳನ್ನ, ವೈಜ್ಞಾನಿಕವಾದ ಸಾಧನೆಗಳು ಮಾಡಿದವ್ರು ಲಿಸ್ಟ್ನಲ್ಲಿಲ್ಲ. ಮತ್ತು ಇಂಥ ಸಾಧನೆಗಳನ್ನು ಅವೆಲ್ಲವೂ ಕೂಡ ಪವಿತ್ರವಾಗಿರ್ತಕ್ಕಂಥದ್ದು ಅಂತ ಹೇಳ್ತಕ್ಕಂಥದ್ದು, ನಮ್ಮ ನಂಬಿಕೆಯ ಭಾಗ ಅಂತ ಹೇಳ್ತಕ್ಕಂಥದ್ದು. ಅಲ್ಲಿ ನೋಡ್ತಾ ಇದ್ರಿ ನೀವು, ಎಲ್ಲಾರು ನೋಡಿದ್ರು ಗಾಂಜಾ ಬಡದ್ರು, ಅವ್ರ ಅರಿವು ಅವಕ್ಕಿಲ್ಲ, ಮ್ಯಾಗಿನ ಮ್ಯಾಗಿನ ಕಬರಿಲ್ಲ.
ಗಾಂಧಿ ಅಂತಂದರೆ ಅವರು ಚಾರಿತ್ರಿಕವಾಗಿ ಯಾವ ಸಂದರ್ಭದಲ್ಲಿದ್ದರೋ
ಮನ ಅವ್ರೇನು ತನು ಬತ್ತಲೆ ಆದಡೇನು ಮನ ಬತ್ತಲೆ ಆಗದ ನಕ್ಕ, ಮಂಡೆ ಬೋಳಾದಡೇನು ಮನ ಬೋಳಾಗದ ನಕ್ಕ.
ಆವತ್ತಿನ ಘಟನೆಗಳನ್ನು ಕುರಿತು ಅವರು ಯೋಚನೆ ಮಾಡಿ, ಬೇರೆಯವ್ರ ಜೊತೆ ಕೂಡ ಚರ್ಚೆ ಮಾಡಿ, ಅವರದ್ದೇ ಕೆಲವು ಆದರ್ಶವಾದಂಥ ಮೌಲ್ಯಗಳನ್ನು ಇಟ್ಕೊಂಡಿದ್ದು ಅದರ ಆಧಾರದ ಮೇಲೆ ಚಿಂತನೆ ಮಾಡಿದ್ರು, ಹೋರಾಟ ಮಾಡಿದ್ರು.
ಸುಮ್ಮನೆ ಮೈಯೆಲ್ಲ ಬತ್ತಲೆ ಮಾಡ್ಕೊಂಡ್ಬಿಟ್ರೆ ಸಂತರಾಗಂಗಿಲ್ಲ, ಸಾಧುಗಳಾಗಂಗಿಲ್ಲ. ಸಾಧು ಸಂತರ ಅಂತೀರಿ, ಸೋಮ್ ಭಜನೆ ಮಾಡ್ತೀರಿ, ಅಡ್ಡ ದುಡ್ಡಿಗೆ ಆಸೆ ಮಾಡಿ ಧಾಡಿ ಸುಳ ಮಕ್ಕಳಾಗಿ ಹೋಗ್ತೀರಿ ಅಂತ ಹೇಳ್ತಾನೆ ಮಡವಳಪ್ಪ. ಹಿಂಗ್ ಬತ್ತಲೆ ಇದ್ದವರೆಲ್ಲ ಸಾಧು ಆಗಲ್ಲ, ಕಾವಿ ಕಟ್ಟವರೆಲ್ಲ ಗುರುಗಳಾಗಲ್ಲ, ಕಂತಿ ಹಾಕಿದವರೆಲ್ಲ ಸದ್ಭಕ್ತರಾಗಂಗಿಲ್ಲ, ಲಿಂಗ ಕಟ್ಕೊಂಡವರೆಲ್ಲ ಶಿವಭಕ್ತರಾಗಂಗಿಲ್ಲ.
ಇವತ್ತು ಅದೇ ರೀತಿಯಲ್ಲಿ ನಾವು ಯೋಚನೆ ಮಾಡ್ತೇವೆ, ಅದೇ ರೀತಿಯಲ್ಲಿ ಹೋರಾಟ ಮಾಡ್ತೇವೆ ಅಂತಂದರೆ ನಾವು ವಸ್ತುಸ್ಥಿತಿಯನ್ನು ಕಡೆಗಾಣಿಸ್ತಾ ಇದ್ದೀವಿ ಅಂತ ಹೇಳಕ್ಕಾಗ್ತದೆ.
ಬಸವಾದಿ ಶರಣರು ಹೇಳಿದ್ರು. ಇವತ್ತು ಆ ಸಂಸ್ಕೃತಿ ಏನದ, ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆ ಕಟ್ಟಿ ತವರಾದೆ ಮಕ್ಕಳು, ಹಾಲು ತುಪ್ಪದ ಉದಕವನ್ನ ಎರೆದರೆ ಫಲ ಕಹಿಯ ಕೂದಲದೆ ಸಿಹಿಯ ಪೂರೆ.
ಆದರ್ಶ ಏನಿತ್ತು, ಉದ್ದೇಶ ಏನಿತ್ತು, ಅದರಲ್ಲೇನೂ ಬದಲಾವಣೆ ಇಲ್ಲ. ಆದರೆ ಯಾರ ವಿರುದ್ಧ ಅವರು ಹೋರಾಡ್ತಾ ಇದ್ರು, ಯಾವ ಬೌದ್ಧಿಕ ವಾತಾವರಣದಲ್ಲಿ ಅವರು ಹೋರಾಟ ಮಾಡ್ತಾಯಿದ್ರು, ಯಾವ ಸಾಮಾಜಿಕ ವಾತಾವರಣದಲ್ಲಿ ಅವರು ಹೋರಾಟ ಮಾಡ್ತಾಯಿದ್ರು, ಅದು ಇವತ್ತಿಲ್ಲ.
ಈಗ ಬೇವಿನ ಬೀಜ ಬಿತ್ತಿರುವಂತ ಅವರು ಇವತ್ತು ನಾವು ಕಡಿಮೆ ಜನ ಇರ್ಬೋದು. ನಿನ್ನೆನೂ ಕೂಡ ಈ ಮಾತನ್ನು ಹೇಳಿದೆ, ಕಡಿಮೆ ಜನ ಇರ್ಬೋದು, ಆದ್ರೆ ಅಂಜಬೇಕಾಗಿಲ್ಲ, ಅಂಜಬೇಕಾಗಿಲ್ಲ.
ಇವತ್ತಿರ್ತಕ್ಕಂಥದ್ದು ಅದಕ್ಕೆ ಬದಲಾತು. ಅದರಲ್ಲಿ ಆ ಮೌಲ್ಯಯುತವಾದಂಥ ಕೆಲವು ಧ್ಯೇಯಗಳನ್ನೆಲ್ಲ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು
ಒಂದಿಷ್ಟು ಜನ ಸಾಕು ಅವ್ರನ್ನ ಎದುರಿಸಲಿಕ್ಕೆ.
ನಾವು ನಿರಾಶರಾಗಬೇಕಾಗಿಲ್ಲ.
ಗಾಂಧಿಯನ್ನಾಗಲಿ ಬೇರೆ ಯಾರನ್ನಾಗಲಿ ಮೂದಲಿಸದೆ ಅಥವಾ ಇನ್ನು ನಿನ್ನನ್ನು ಬಿಟ್ಟರೆ ಇಲ್ಲ ಅಂತ ಹೇಳ್ಕೊಂಡು ಹೋಗೋದು ಬಿಟ್ಟು ವ್ಯಾವಹಾರಿಕವಾಗಿ ಪ್ರಾಯೋಗಿಕವಾಗಿ ಇವತ್ತು ಯೋಚನೆ ಮಾಡಬೇಕು.
मायूस न हो जाओ मेरे दोस्तों, तूफान में भी कश्ती साहिल पहुंच सकता है। मायूस न हो जाओ मेरे दोस्त, हालात बदल भी सकता है, हालात बदल भी सकता है।
ನಮ್ಮ ಆರ್ಥಿಕ ಜೀವನದಲ್ಲಿ ಏನೇನು ಹಲ್ಲೆಗಳು ದುರಂತಗಳು ನಡೀತಾ ಇವೆ, ಅದು ಅಡಿಪಾಯ.
कौन कहता है कि आसमान में छाले नहीं पड़ेंगे? कौन कहता है कि आसमान में छाले नहीं पड़ेंगे? एक पत्थर तो तबीयत से उछालो मेरे यार, एक पत्थर तो तबीयत से उछालो मेरे यार।
ಯಾರ ಹಿತವನ್ನು ಕಾಪಾಡೋದಕ್ಕೋಸ್ಕರ ಈ ಆರ್ಥಿಕ ನೀತಿ ಬಂದಿದೆಯೋ ಅವ್ರಿಗೆ ಬೇಕಾಗಿರುವಂಥ ಮೌಲ್ಯಗಳೇ ಇವತ್ತು ಮುಂದಕ್ಕೆ ಬರ್ತಾ ಇರೋದು.
ಸ್ನೇಹಿತರೆ, ಇವತ್ತು ಕೂಡಿ ಬಾಳುವುದರ ಮೂಲಕ ಅವರನ್ನು ಜನಿಸಬೇಕಾಗಿರ್ತಕ್ಕಂಥ ಚಾರಿತ್ರಿಕ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ.
ಹೋರಾಟ ಮಾಡೋರು ಇದನ್ನು ನೆನಪಿನಲ್ಲಿ ಇಟ್ಕೊಂಡು ಇವತ್ತು ನಾವು ಯಾವ ಮೌಲ್ಯಕ್ಕೋಸ್ಕರ ಶ್ರಮಿಸ್ತೀವಿ ಅಂತ ಯೋಚನೆ ಮಾಡೋದು.
ಅವ್ರೊಬ್ಬರೇ ನಾವೆಲ್ಲರೂ ಹುತಾತ್ಮರಾಗ್ತಾರೋ ಏನಾಗ್ತಾರೋ ಗೊತ್ತಿಲ್ಲ. ಹೆಂಗ ಅವ್ರು ಹೊಡೆದ್ರು ಸಾಯ್ತು, ಹೊಡೆಯಲ್ ಹೋದ್ರು ಸಾಯ್ತು. ಒಂದ್ ನಾಲ್ಕು ದಿನ ಹೆಚ್ಚ ಕಮ್ಮಿ.
ಗಾಂಧಿನ ದೂರ ಇಡಿ ಅಂತಾಗಲಿ ಅಥವಾ ಗಾಂಧಿ ಹೇಳಿದ್ದೆಲ್ಲ ಇವತ್ತು ನೀವು ಹಾಗೆ ಮಾಡಿ ಅಂತಂದರೆ ಇತಿಹಾಸ ತರ್ಕ ಎರಡನ್ನೂ ಬಿಟ್ಕೊಟ್ಟಾಗುತ್ತೆ ಅಂಥೇಳಿ ನನಗನ್ಸೋದು.
ಹೌದು, ಅಂದವರು ನಮಗೆ ಇದಕ್ಕಾಗ ಅಂಜುವರು, ಇದಕ್ಕಾಗ ಅಳ್ಕುವರು. ನಾಳೆ ಬಂದವರು ನಮಗೆ ಹಿಂಗೆ ಬರಲಿ, ಹಿಂಗೆ ಬರುವುದು ನಮಗೆ ಈ ಕ್ಷಣಕ್ಕೆ ಬರಲಿ, ಈ ಕ್ಷಣಕ್ಕೆ ಬರುವುದು ನಮಗೆ ಈಗಲೇ ಬರಲಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.